ನೀವೇನಾದರೂ ನಿಮ್ಮ ಗರ್ಭಾವಸ್ಥೆಯ ಎರಡನೇ ತ್ರೈಮಾಸಿಕ ಅಂದರೆ ನಾಲ್ಕನೇ ತಿಂಗಳು ಹಿಡ್ಕೊಂಡು ಆರನೇ ತಿಂಗಳವರೆಗಿನ ಫೇಸಲ್ಲಿ ಇದ್ದಿದ್ರಂದ್ರೆ ಈ ವಿಡಿಯೋ ನಿಮಗೋಸ್ಕರ. ಯಾಕಂದ್ರೆ ಈ ಸೆಕೆಂಡ್ ಟ್ರೈಮಿಸ್ಟರ್ನಾಗ ಗರ್ಭಿಣಿಯರು ಮೋಸ್ಟ್ ಆಕ್ಟಿವ್ ಆಗಿರ್ತಾರ ಮತ್ತು ಈ ಫೇಸಲ್ಲಿ ಬಹಳನೇ ಫುಡ್ ಕ್ರೇವಿಂಗ್ಸ್ ಆಗ್ತಿರ್ತದ. ಸೊ ಹಂಗರ್ ಫಿಲ್ಡ್ ಫೇಸ್ ಅಂತಾನೆ ಹೇಳ್ಬೋದು ಇದಕ್ಕೆ. ಹಾಗಾಗಿ ಈ ಫುಡ್ ಕ್ರೇವಿಂಗ್ ಟೈಮಲ್ಲಿ ಗರ್ಭಿಣಿಯಾದವಳು ಯಾವ ರೀತಿಯಾದ ಆಹಾರ ತಗೋತಾಳ, ಯಾವ ಆಹಾರದಿಂದ ಯಾವ ತರಹದ ಪೋಷಕಾಂಶಗಳು ಅವಳಿಗೆ ಸಿಗ್ತಾವ, ಅದರಿಂದ ಮಗುವಿನ over all growth and development ಹೇಗಾಗಬೇಕು ಅನ್ನೋದು ಡಿಸೈಡ್ ಆಗ್ತದೆ. ಹಾಗಾಗಿ ಈ ಫೇಸಲ್ಲಿ ನಾವು ತಗೊಳ್ಳುವಂಥ ಆಹಾರದಲ್ಲಿ ಸರಿಯಾದ ರೀತಿಯಾದ ಪೋಷಕಾಂಶಗಳು ಆ ಫೇಸಿಗೆ, ಆ ಟ್ರೈಮಿಸ್ಟರಿಗೆ ತಕ್ಕಂತೆ ಎಲ್ಲ nutrition ಸಿಗ್ಲತ್ತದೋ ಇಲ್ಲೋ ನಾವು ಕಾನ್ಶಿಯಸ್ಲಿ ಥಿಂಕ್ ಮಾಡಿ ಅದನ್ನು ಇನ್ಕ್ಲೂಡ್ ಮಾಡ್ಕೋಬೇಕು. ಯಾವುದೇ ಒಂದು ಇಂಪಾರ್ಟೆಂಟ್ ಆದ ನ್ಯೂಟ್ರಿಯೆಂಟ್ಸ್ ಮಿಸ್ ಆಗದೆ ಇರೋ ಹಾಗೆ ನೋಡ್ಕೋಬೇಕು ಅನ್ನೋದನ್ನು ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ನಮಸ್ತೆ, ನಾನು ಗಂಗಾ, ನನ್ನ ಚಾನಲ್ ನಮಸ್ತೆ ಮಾಮ್ಸ್ಗೆ ಸ್ವಾಗತ ಎಲ್ರಿಗೂ. ಸೊ ಈ ಎರಡನೇ ತ್ರೈಮಾಸಿಕದಲ್ಲಿ ಇಂಪಾರ್ಟೆಂಟ್ ಆದ ನ್ಯೂಟ್ರಿಯೆಂಟ್ಸ್ ಯಾವಂತ ಹೇಳ್ತೀನಿ. ಮೊದಲನೇದಾಗಿ ಪ್ರೋಟೀನ್. ಪ್ರೋಟೀನ್ ಅನ್ನೋ ಪೋಷಕಾಂಶ ಬಹಳನೇ ಇಂಪಾರ್ಟೆಂಟ್ ಆಗಿರ್ತದೆ ಸೆಕೆಂಡ್ ಟ್ರೈಮಿಸ್ಟರ್ನಾಗ. ಹಾಗಾಗಿ ಪ್ರೋಟೀನ್ ಉಳ್ಳುವಂಥ ಆಹಾರ ಗರ್ಭಿಣಿಯಾದವಳು ಪ್ರತಿಯೊಂದು ಮೀಲಲ್ಲಿ ಇನ್ಕ್ಲೂಡ್ ಮಾಡ್ಕೋಬೇಕು. ಪ್ರತಿಯೊಂದು ಮೀಲಲ್ಲಿ ಒಂದು ಪೋರ್ಷನ್ ಪ್ರೋಟೀನ್ ಇರಲೇಬೇಕು. ಈ ಪ್ರೋಟೀನ್ ಯಾವ್ಯಾವ ಸೋರ್ಸಲ್ಲಿ ಸಿಗ್ತದ ಅಂತಂದ್ರೆ ಪನ್ನೀರಲ್ಲಿ ಇರ್ತದ, ಎಗ್ಸಲ್ಲಿ ಇರ್ತದ, ಆಮೇಲೆ ದಾಲ್ ಬೇಳೆಕಾಳುಗಳಲ್ಲಿ ಇರ್ತವ, ಹೆಸರು ಕಾಳು, ಹಾಗೆ ಟೋಫು ಮತ್ತು ಚಿಕನ್. ಸೊ ಇದರಲ್ಲೆಲ್ಲ ಪ್ರೋಟೀನ್ ಅಂಶ ಚೆನ್ನಾಗಿರ್ತದ. ಸೊ ಈ ರೀತಿಯಾದ ಒಂದೇನು ಆಹಾರ ಇರ್ತದ, ಒಂದು ಪೋರ್ಷನ್ ಪ್ರತಿ ಮೀಲಲ್ಲಿ ಇರಬೇಕು. ಅವಾಗ ಮಾತ್ರ ಪ್ರೋಟೀನ್ ಚೆನ್ನಾಗಿ ಸಿಗ್ತದ. ಅದರಿಂದ ಮಗುದು ಅಂಗಾಂಗಗಳೇನು ಡೆವಲಪ್ ಆಗ್ತಿರ್ತವ, ಗ್ರೋ ಆಗ್ತಿರ್ತದ ಸೆಕೆಂಡ್ ಟ್ರೈಮಿಸ್ಟರ್ಗೆ, ಅದಕ್ಕೆ ಸಪೋರ್ಟ್ ಮಾಡ್ತದ. ನೆಕ್ಸ್ಟ್ ಇಂಪಾರ್ಟೆಂಟ್ ನ್ಯೂಟ್ರಿಯೆಂಟ್ಸ್ ಐರನ್ ಮತ್ತು ವೈಟಮಿನ್ ಸಿ. ಈ ಐರನ್ ಅಂಶ ಎದ್ರಲ್ಲೆಲ್ಲ ಇರ್ತದ, ವಿಟಮಿನ್ ಸಿ ಎದ್ರಲ್ಲೆಲ್ಲ ಇರ್ತದ ಅಂದ್ರೆ ಐರನ್ ಹಸಿರು ಸೊಪ್ಪಿನ ತರಕಾರಿಗಳಲ್ಲೆಲ್ಲ ಇರ್ತದೆ. ಪಾಲಕ್, ಮೆಂತೆ ಈ ರೀತಿಯಾದ ಹಸಿರು ಸೊಪ್ಪಿನ ತರಕಾರಿದಾಗ ಐರನ್ ಚೆನ್ನಾಗಿ ಸಿಗ್ತದೆ. ನೆಕ್ಸ್ಟು ವೈಟಮಿನ್ ಸಿ ಅಂದ್ರೆ ಸಿಟ್ರಸ್ ಫ್ರೂಟ್ಸಲ್ಲಿ, ಅಂದ್ರೆ ಆರೆಂಜಸ್ಸು ಅಥವಾ ನಿಂಬೆಹಣ್ಣು, ಇದರಲ್ಲೆಲ್ಲ ವಿಟಮಿನ್ ಸಿ ಚೆನ್ನಾಗಿರ್ತದೆ. ಯಾವಾಗ ನಾವು ಐರನ್ ಜೊತೆ ವಿಟಮಿನ್ ಸಿ ಕಂಬೈನ್ ಮಾಡಿ ತಗೋತೀವಿ, ಅವಾಗ ಐರನ್ ಅಬ್ಸಾರ್ಪ್ಷನ್ ಕೂಡ ಚೆನ್ನಾಗಿ ಆಗ್ತದೆ ನಮ್ಮ ದೇಹದಲ್ಲಿ. ಹಾಗಾಗಿ ಯೂಶ್ವಲಿ ಈ ಥರ ಕಾಂಬೋ ರೀತಿಯಲ್ಲಿ ತಗೊಳ್ಳೋದು ಸೂಕ್ತ. ಹಣ್ಣು ತಿಂದಂಗೆ ಆಗ್ತದ, ಅದ್ರಾಗಿರೋ ನ್ಯೂಟ್ರಿಯೆಂಟು ಸಿಗ್ತದ, ಜೊತೆಗೆ ಯಾವ ನಾವು ಐರನ್ ಯುಕ್ತ ಆಹಾರ ತಗೊಂಡಿರ್ತೀವಿ ಅದ್ರಾಗಿರೋ ಐರನ್ನು ಚೆನ್ನಾಗಿ ಅಬ್ಸಾರ್ಬ್ ಆಗ್ತದೆ ದೇಹಕ್ಕೆ. ಲೈಕ್ ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಪಾಲಕ್ ಪರೋಟ, ಪಾಲಕಲ್ಲಿ ಐರನ್ ಚೆನ್ನಾಗಿರ್ತದೆ, ಅದ್ರದ್ದು ಪರೋಟ ಮಾಡ್ಕೊಂಡು ತಿನ್ಬೋದು. ಪಾಲಕ್ ಪರೋಟ ಜೊತೆ ಮೊಸರು, ಅದರಿಂದನೂ ಸ್ವಲ್ಪ ವೈಟಮಿನ್ ಸಿ ಸಿಗ್ತದ.
ಅದಾದ ನಂತರ ಆರೆಂಜ್ ಫ್ರೂಟ್ ತಿನ್ಬೋದು. ಸೊ ವೈಟಮಿನ್ ಸಿ ಸಿಗ್ತದ. ಅವಾಗ ಈ ಪಾಲಕಲ್ಲಿರೋ ಐರನ್ ಚೆನ್ನಾಗಿ ಬಾಡಿ ಅಬ್ಸರ್ವ್ ಮಾಡ್ಕೋತದ. ಅವಾಗ ನಮ್ಗೆ ಐರನ್ನು ಸಿಗ್ತದ, ವಿಟಮಿನ್ ಸಿನೂ ಸಿಗ್ತದ. ಐರನ್ ಯುಕ್ತ ಆಹಾರ ಚಂದ ತಗೊಂಡಾಗ ಅನೇಮಿಯಾಯಿಂದ ನಾವು ಪ್ರಿವೆಂಟ್ ಮಾಡ್ಬೋದು. ಅಂದ್ರೆ ರಕ್ತ ಕಡಿಮೆ ಬೀಳಲಾರ್ದಂಗೆ ನೋಡ್ಕೊಂತದದು, ರಕ್ತ ಚೆನ್ನಾಗಿ ಉತ್ಪತ್ತಿ ಮಾಡುವಲ್ಲಿ ಸಹಾಯ ಮಾಡ್ತದ. ಮತ್ತು ಬೇಬಿಗೂ ಆಕ್ಸಿಜನ್ ಸಪ್ಲೈ ಎಲ್ಲ ಚೆನ್ನಾಗಾಗ್ತದ. ವೈಟಮಿನ್ ಸಿಯಿಂದ ಸ್ಕಿನ್ನಿಗೆ ಭಾಳನೇ ಒಳ್ಳೆಯದು, ಒಂದು ಒಳ್ಳೆ ಹೆಲ್ದಿ ಸ್ಕಿನ್ ಆಗಕ್ಕೆ ಹೆಲ್ಪ್ ಮಾಡ್ತದ. ಆಮೇಲೆ ಗರ್ಭಿಣಿ ಆದವಳ ಸ್ಕಿನ್ ಕೂಡ ಡಲ್ ಆಗ್ತಿರ್ತದ. ಸೊ ವೈಟಮಿನ್ ಸಿ ಚೆನ್ನಾಗಿದ್ದಾಗ ಸ್ಕಿನ್ನು ಹೆಲ್ದಿ ಆಗಿರ್ತದ. ನೆಕ್ಸ್ಟ್ ಕ್ಯಾಲ್ಶಿಯಂ ಮತ್ತು ವೈಟಮಿನ್ ಡಿ ಇವೆರಡು ಜೊತೆಗೆ ಯಾಕೆ ಹೇಳತ್ತೀನಿ, ಎರಡು ಬೇರೆ ಬೇರೆ ನ್ಯೂಟ್ರಿಯೆಂಟು. ಅವಾಗಲೇನು ಐರನ್ ಮತ್ತು ವೈಟಮಿನ್ ಸಿ ಅಂತ ಜೊತೆಗೆ ಹೇಳಿದೆ. ಯಾಕಂದ್ರೆ ವೈಟಮಿನ್ ಸಿ ಐರನ್ ಜೊತೆ ಇದ್ದಾಗ ಐರನ್ ಚೆನ್ನಾಗಿ ಅಬ್ಸರ್ವ್ ಆಗಿರ್ತದ. ಅದೇ ರೀತಿಯಲ್ಲಿ ಕ್ಯಾಲ್ಶಿಯಂ ಜೊತೆಗೆ ವೈಟಮಿನ್ ಡಿ ಇದ್ದಾಗ ವೈಟಮಿನ್ ಡಿ ಇದ್ದಾಗ ಕ್ಯಾಲ್ಶಿಯಂ ಚೆನ್ನಾಗಿ ಅಬ್ಸರ್ವ್ ಆಗ್ತದೆ. ಹಾಗಾಗಿ ಜೊತೆಗೆ ಹೇಳತ್ತೀನಿ. ಕ್ಯಾಲ್ಶಿಯಂ ಮತ್ತು ವೈಟಮಿನ್ ಡಿ ಇವುದ್ರ ಕೆಲಸ ಏನು, ಮಗುವಿನ ಬೋನ್ಸ್, ಟೀತು ಎಲ್ಲ ಚೆನ್ನಾಗಿ ಬೆಳವಣಿಗೆ ಆಗಕ್ಕೆ, ಸ್ಟ್ರಾಂಗ್ ಆಗಿ ಡೆವಲಪ್ ಮಾಡೋಕ್ಕೆ ಹೆಲ್ಪ್ ಮಾಡ್ತದೆ. ಮೂಳೆಗಳ ಗಟ್ಟಿ ಮಾಡ್ತದೆ, ಚಲೋ ಬೆಳವಣಿಗೆ ಆಗ್ತದೆ ಮಗುದು. ಇವುದ್ರ ಸೋರ್ಸ್ ಯಾವುದು ಅಂತಂದ್ರೆ ರಾಗಿ, ಆಮೇಲೆ ಹಾಲು, ಆಮೇಲೆ ಮೊಸರು, ಆಮೇಲೆ ವೈಟಮಿನ್ ಡಿಗೆ ಸನ್ಲೈಟ್. ಅದು ಅರ್ಲಿ ಮಾರ್ನಿಂಗ್ ಸನ್ಲೈಟ್, ಬೆಳಿಗ್ಗೆ ಏನು ಮುಂಜಾನೆಯ ಸೂರ್ಯನ ಕಿರಣಗಳಿರ್ತಾವಲ್ಲ ಅದರಲ್ಲಿ ವೈಟಮಿನ್ ಡಿ ಚೆನ್ನಾಗಿರ್ತದೆ. ಸೊ ಅದರಿಂದ ವೈಟಮಿನ್ ಡಿ ಚೆನ್ನಾಗಿ ಸಿಗ್ತದೆ. ವೈಟಮಿನ್ ಡಿ ಜೊತೆಗೆ ಕ್ಯಾಲ್ಶಿಯಮ್ಮು ಚೆನ್ನಾಗಿ ಇರುವಂಥ ಆಹಾರ ನಾವು ಸೇವಿಸಿದಾಗ ಅವಾಗಲೇ ಮಗುವಿನ ಬೋನ್ ಡೆವಲಪ್ಮೆಂಟ್ ಎಲ್ಲ ಚೆನ್ನಾಗಾಗ್ತದೆ. ನೆಕ್ಸ್ಟ್ ಎಲ್ಲ ಗರ್ಭಿಣಿಯರಿಗೆ ಏನು ಆಸೆ ಇರ್ತದ, ನಮಗೆ ಹುಟ್ಟೋ ಮಗು ಶಾರ್ಪ್ ಆಗಿರಬೇಕು, ಇಂಟೆಲಿಜೆಂಟ್ ಇರಬೇಕು, ಬುದ್ಧಿವಂತ ಇರಬೇಕು, ಬುದ್ಧಿವಂತೆ ಆಗಿರಬೇಕು ಅಂತ. ಹಾಗಾಗಿ ಮಗು ಬುದ್ಧಿವಂತರಾಗಿ ಹುಟ್ಟಬೇಕು ಅಂತಂದ್ರೆ, ಅಂದ್ರೆ ಬ್ರೈನ್ ಡೆವಲಪ್ಮೆಂಟ್ ಎಲ್ಲ ಚೆನ್ನಾಗಿ ಆಗಬೇಕು ಅಂತಂದ್ರೆ ಗರ್ಭಿಣಿಯಾಗಿದ್ದಾಗ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಅನ್ನೋ ನ್ಯೂಟ್ರಿಯೆಂಟು ತಗೊಳ್ಳೋದು ಭಾಳನೇ ಅವಶ್ಯಕ ಆಗ್ತದೆ. ಈ ಒಮೆಗಾ ತ್ರೀ ಹೆಲ್ಪ್ ಮಾಡೋದೇ ಮಗುವಿನ ಬ್ರೈನ್ ಡೆವಲಪ್ಮೆಂಟ್, ಮೆದುಳಿನ ವಿಕಸನ ಚೆನ್ನಾಗಿ ಆಗಕ್ಕೆ ಹೆಲ್ಪ್ ಮಾಡ್ತದೆ. ಮತ್ತು ಐಸಿಗೂ ಭಾಳನೇ ಒಳ್ಳೆಯದು. ಸೊ ಇದ್ರ ಸೋರ್ಸ್ ಯಾವುದು ಅಂದ್ರೆ ಅಗಸೆ ಬೀಜ, ಫ್ಲಾಕ್ಸ್ ಸೀಡ್ಸಲ್ಲಿ ಒಮೆಗಾ ತ್ರೀ ಚೆನ್ನಾಗಿರ್ತದೆ. ಅದ್ರ ಜೊತೆಗೆ ಡ್ರೈ ಫ್ರೂಟ್ ಆದ ಅಕ್ರೂಟ್, ವಾಲ್ನಟ್, ಇದರಲ್ಲಿ ಒಮೆಗಾ ತ್ರೀ ಚೆನ್ನಾಗಿರ್ತದೆ. ಇದ್ರ ಜೊತೆಗೆ ನಾನ್ ವೆಜ್ ತಗೊಳ್ಳೋರಾಗಿದ್ರೆ ಫಿಶ್, ಫಿಶಲ್ಲಿ ಒಮೆಗಾ ತ್ರೀ ಚೆನ್ನಾಗಿರ್ತದೆ. ಸೊ ಲೋ ಮರ್ಕ್ಯೂರಿ ಕಂಟೆಂಟ್ ಇರೋ ಫಿಶ್ ತಗೊಂಡಾಗ ಅದು ಸೇಫ್ ಆಗಿರ್ತದೆ. ಅದನ್ನು ಕರೆಕ್ಟಾಗಿ ಡಾಕ್ಟರ್ ಹತ್ರ ಕೇಳಿ ತಗೋಬಹುದು. ನೆಕ್ಸ್ಟ್ ಅತಿ ಮುಖ್ಯವಾದ ನ್ಯೂಟ್ರಿಯೆಂಟ್, ಇದು ಯಾವ ತ್ರೈಮಾಸಿಕದಲ್ಲೂ ಮಿಸ್ ಮಾಡೋ ಹಾಗೆ ಇಲ್ಲ. ಅದು ಯಾವ್ದಂದ್ರೆ ಫೈಬರ್. ಫೈಬರ್ ಅಂಶ ಚೆನ್ನಾಗಿದ್ದಾಗ ಮಾತ್ರ ಗರ್ಭಿಣಿಯರ್ದು ಜೀರ್ಣಕ್ರಿಯೆ ಎಲ್ಲ ಚೆನ್ನಾಗಿ ಆಗ್ತದ. ಅಂದ್ರೆ ಅಜೀರ್ಣ ಸಮಸ್ಯೆ ಆಗಲ್ಲ, ಕನ್ಸ್ಟಿಪೇಷನ್ ಆಗಂಗಿಲ್ಲ. ಫೈಬರ್ ಅಂಶ ಚಲೋ ಇರಬೇಕು ಅಂತಂದ್ರೆ ನಾವೇನು ಸೇವನೆ ಮಾಡಬೇಕು? ಹಣ್ಣುಗಳು ಹಾಗೂ ನೀರು ಚೆನ್ನಾಗಿ ಕುಡಿಬೇಕು. ಆದಷ್ಟು ಬಾಡಿ ಹೈಡ್ರೇಟ್ ಆಗಿ ಇಟ್ಕೊಂಡಾಗ, ಹಣ್ಣುಗಳು ಕರೆಕ್ಟಾಗಿ ಸೇವನೆ ಮಾಡಿದಾಗ ಈ ಫೈಬರ್ ಅಂಶ ಚೆನ್ನಾಗಿ ಸಿಗ್ತದೆ ದೇಹಕ್ಕೆ. ನೆಕ್ಸ್ಟ್ ಫೋಲೇಟ್ ಹಾಗೂ ಬಿ ವೈಟಮಿನ್ಸ್. ಇದು ಮಗುವಿಗೆ ಬರ್ತ್ ಡಿಫೆಕ್ಟ್ಸ್ ಆಗ್ಲಾರ್ದಂಗೆ ನೋಡ್ಕೋತದ. ಇವ್ರದ್ದು ಸೋರ್ಸ್ ಯಾವ್ದಂದ್ರೆ ಹಸಿರು ಸೊಪ್ಪಿನ ತರಕಾರಿಗಳು, ಹಾಗೆ ಬೀನ್ಸ್ ಮತ್ತು ಸಿಟ್ರಸ್ ಫ್ರೂಟ್ಸ್. ಸೊ ಇವೆಲ್ಲ ನ್ಯೂಟ್ರಿಯೆಂಟ್ಸ್ ಜೊತೆಗೆ ಬೇರೆ ಯಾವ ನ್ಯೂಟ್ರಿಯೆಂಟ್ ನಾ ಹೇಳಿಲ್ಲ ಅದು ಇಂಪಾರ್ಟೆಂಟ್ ಅಲ್ಲ ಅಂತಲ್ಲ, ಅವು ಕೂಡ ಇಂಪಾರ್ಟೆಂಟ್. ಬಟ್ ಸೆಕೆಂಡ್ ಟ್ರೈಮಿಸ್ಟರಲ್ಲಿ ಆಗುವಂಥ ಸಮಸ್ಯೆಗಳು ಮತ್ತು ಮಗುವಿನ ಬೆಳವಣಿಗೆ ಹೆಂಗಿರ್ತದ ಅದ್ರ ತಕ್ಕನಾಗೆ ಬೇಕಾದ ಇಂಪಾರ್ಟೆಂಟ್ ನ್ಯೂಟ್ರಿಯೆಂಟ್ಸ್ ಇವು. ಇವುಗಳನ್ನು ಮಿಸ್ ಮಾಡಲೇಬಾರ್ದಾಗ್ತದ. ಹಾಗಾಗಿ ನೀವು ಕೂಡ ನಿಮ್ಮ ಆಹಾರದಲ್ಲಿ ಇವೆಲ್ಲ ನ್ಯೂಟ್ರಿಯೆಂಟ್ಸ್ ಇದೇನೋ ಇಲ್ವೋ ಅನ್ನೋದ ಕಾನ್ಶಿಯಸ್ಲಿ ಥಿಂಕ್ ಮಾಡಿ, ಇದ್ದಿದ್ದಿಲ್ಲ ಅಂದರೆ ಸ್ಕಿಪ್ ಮಾಡಬೇಡ್ರಿ, ಇನ್ಕ್ಲೂಡ್ ಮಾಡ್ಕೊರಿ. ಅದರಿಂದ ನಿಮ್ಮ ಒಂದು Pregnancy ಜರ್ನಿ ಹೆಲ್ದಿ ಆಗಿರ್ತದ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ಯಾವುದೇ ಒಂದು ಆಹಾರ ನಮ್ಮ ಡಯಟಲ್ಲಿ ಹೊಸದಾಗಿ ಇನ್ಕ್ಲೂಡ್ ಮಾಡ್ಕೊಳ್ಳೋತೀವಿ ನಾವು ಅಂತಂದಾಗ ಒಂದ್ಸಲ ಡಾಕ್ಟರ್ ಸಜೆಷನ್ ತಗೊಳ್ಳೇಬೇಕಾಗ್ತದ. Because ಪ್ರತಿಯೊಬ್ಬರ ದೇಹ ಡಿಫ್ರೆಂಟ್ ಆಗಿರ್ತದ, ಪ್ರತಿಯೊಬ್ಬ ಗರ್ಭಿಣಿದು ಹೆಲ್ತ್ ಕಂಡೀಷನ್ ಡಿಫ್ರೆಂಟ್ ಆಗಿರ್ತದ. ಹಾಗಾಗಿ ಅದ್ರ ಬಗ್ಗೆ ನಮ್ಮ ಡಾಕ್ಟರಿಗೆ ಸರಿಯಾದ ಮಾಹಿತಿ ಇರ್ತದೆ. ಹಾಗಾಗಿ ಅವ್ರಿಗೆ ಒಂದ್ಸಲ ಕೇಳಿಬಿಟ್ಟು ನಮ್ಮ ಡಯಟಲ್ಲಿ ಚೇಂಜ್ ಮಾಡ್ಕೊಳ್ಳೋದು ಬಹಳನೇ ಸೂಕ್ತ. ಸೊ ಇವೆಲ್ಲ ನ್ಯೂಟ್ರಿಯೆಂಟ್ಸ್ ಜೊತೆಗೆ ಆ್ಯಸ್ ಯೂಶ್ವಲ್ ನೀರು ಚೆನ್ನಾಗಿ ಕುಡಿಬೇಕು ಹೈಡ್ರೇಷನ್ ಮೇಂಟೈನ್ ಮಾಡೋದಕ್ಕೆ. ಜಂಕ್ ಫುಡ್, ಕಾಫಿ, ಟೀ ಇದೆಲ್ಲ ಲಿಮಿಟಲ್ಲಿ ಇರಬೇಕು ಆದಷ್ಟು. ನಾ ಕಾಫಿ ಟೀ ಕೂಡ ಹೆಂಗೆ ಇಂಪ್ಯಾಕ್ಟ್ ಮಾಡ್ತದೆ ಪ್ರೆಗ್ನೆನ್ಸಿಗೆ, ಆಮೇಲೆ ಒಂದು ದಿನಕ್ಕೆ ಎಷ್ಟು ಕಾಫಿ ಅಥವಾ ಟೀ ತೊಗೊಂಡ್ರೆ ಸೂಕ್ತ, ಜಾಸ್ತಿ ಆದರೆ ಯಾವ ರೀತಿ ಕೆಟ್ಟ ಪರಿಣಾಮ ಆಗ್ತದೆ ಮಗುವಿನ ಮೇಲೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ವಿಡಿಯೋ ಮಾಡಿ ಹೇಳಿದ್ದೀನಿ. Coffee or tea impact during pregnancy ಅಂತ ಆ ವಿಡಿಯೋದ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊರಿ. ಆಮೇಲೆ first trimester ಸ್ಪೆಸಿಫಿಕ್ nutrition ಬಗ್ಗೆ ವಿಡಿಯೋ ಬೇಕಂದ್ರೂ ಅದ್ರದ್ದು ಲಿಂಕ್ ಕೆಳಗೆ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊರಿ. ಆ್ಯಂಡ್ ನಿಮ್ಗೇನಾದರೂ ಈಗ ಏನೇನು ಟ್ರೈಮಿಸ್ಟರ್ ಸ್ಪೆಸಿಫಿಕ್ nutrition ಇಂಪಾರ್ಟೆಂಟ್ ಅಂತ ಹೇಳಿದೆ, ಇದ್ರದ್ದು ಒಂದು ಪ್ಲ್ಯಾನ್ ಬೇಕಾಗಿತ್ತು ಅಂದ್ರೆ ಸೆಕೆಂಡ್ ಟ್ರೈಮಿಸ್ಟರಲ್ಲಿ ಬೆಳಗ್ಗೆ ಏನು ತೊಗೋಬೇಕು, ಮಧ್ಯಾಹ್ನ ಏನು ತೊಗೋಬೇಕು, ಒಂದು ಡಯಟ್ ಚಾರ್ಟ್ ಥರ ಮೀಲ್ ಪ್ಲ್ಯಾನ್ ಥರ ನಿಮಗೇನಾದರೂ ಬೇಕಾಗಿತ್ತು ಅಂದ್ರೆ ನನಗೆ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಅದನ್ನು ರೆಡಿ ಮಾಡಿ ಅದಕ್ಕೆ ಒಂದು ಸೆಪ್ರೇಟ್ ವೀಡಿಯೋ ಮಾಡಿ ಹೇಳ್ತೀನಿ. ಮತ್ತು ನನ್ನ ಮುಂದಿನ video third trimester specific ನ್ಯೂಟ್ರಿಷನ್ದಾಗಿರ್ತದ, miss ಮಾಡಲಾರ್ದೆ ಅದು ನೋಡ್ರಿ ಅಂತ ಹೇಳ್ತಾ ಮತ್ತೆ ಭೇಟಿ ಹೋಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.